SU From SO ಇದೊಂದು super hit movie from South India ಅಂತಲೇ ಹೇಳಬಹುದು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಒಂದು ದಿನವಲ್ಲ, ವಾರ ಪೂರ್ತಿ ಬುಕ್ಕಿಂಗ್ ಆಗಿ ಹೌಸ್ ಫುಲ್ ಆಗುವ ಪರಿಸ್ಥಿತಿಯಲ್ಲಿ ಇದೆ ಅಂದರೆ ಮೂವಿ ಯಾವ ರೇಂಜಿಗಿದೆ ಎಂದು ನಾವು ಊಹಿಸಬೇಕಾಗಿದೆ.
ಇದೆಲ್ಲ ಕಲ್ಪನೆಯಲ್ಲೇ ಇರಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ಈ ಮೂವಿಯಲ್ಲಿ ಯಾರೂ ಆಕ್ಟಿಂಗ್ ಮಾಡಿಲ್ಲ, ಎಲ್ಲ ನಟರು ಅವರವರ ಪಾತ್ರದಲ್ಲಿ ಜೀವಿಸಿದಂತಿದೆ.
ನಮಗೆಲ್ಲ ಗೊತ್ತಾಗೋಯ್ತು.
ಈ ಮೂವಿಯ ನಿರ್ದೇಶಕರು ಜೆ.ಪಿ. ತುಮಿನಾಡ್ ಅವರು ಮತ್ತು ನಿರ್ಮಾಪಕರು ರಾಜ್ ಬಿ ಶೆಟ್ಟಿಯವರು. SU From SO ಇದು ಹಾಸ್ಯ, ಭಾವನೆ ಮತ್ತು ಸಣ್ಣ ಊರಿನ ಕತೆ ಮಿಕ್ಸ್ ಮಾಡಿದಂತಹ ಹೊಸ ರೀತಿಯ ಸಿನಿಮಾ. ಈ ಸಿನಿಮಾದ ಕತೆ ಏನೆಂದರೆ, ಒಬ್ಬ ಸಿಂಪಲ್ ಹುಡುಗ ಅಶೋಕ್, ಅವನ ಜೀವನದಲ್ಲಿ ಕೆಲವೊಂದು ವಿಚಿತ್ರ ಘಟನೆಗಳು ನಡೆಯುತ್ತವೆ. ಇವು ವಿಲೇಜ್ ಸೆಟ್ಟಿಂಗ್ನಲ್ಲಿ ಹಾಸ್ಯದೊಂದಿಗೆ ಗೋಸ್ಟ್ ಎಲಿಮೆಂಟ್ಸ್ ಕೂಡ ಬರುತ್ತವೆ. ಆದರೆ ಚಿಂತೆ ಬೇಡ, ಇದು ಸೀರಿಯಸ್ ಗೋಸ್ಟ್ ಸ್ಟೋರಿ ಅಲ್ಲ, ಇದು ಒಂದು ಕ್ಲೀನ್ ಕಾಮಿಡಿ ಮೂವಿ. ನಟನೆ ಬಗ್ಗೆ ಹೇಳುವುದಾದರೆ, ಜೆ.ಪಿ. ತುಮಿನಾಡ್ ಅಶೋಕ್ ಪಾತ್ರದಲ್ಲಿ ನ್ಯಾಚುರಲ್ ಆಗಿ ನಟಿಸಿದ್ದಾರೆ. ಶನಿವಾರ್ ಗೌತಮ್ ರವಿಯಣ್ಣ ಪಾತ್ರದಲ್ಲಿ ಕಾಮಿಡಿ ನಗು ತರುತ್ತಾರೆ. ಸಂಧ್ಯಾ ಅರಿಕೆರೆ ಭಾವನಾತ್ಮಕ ಪಾತ್ರದಲ್ಲಿ ಶೈನ್ ಮಾಡ್ತಾರೆ. ಆದರೆ ಬಿಗ್ಗೆಸ್ಟ್ ಸರ್ಪ್ರೈಸ್ ಅಂದರೆ ರಾಜ್ ಬಿ ಶೆಟ್ಟಿಯವರ ಎಂಟ್ರಿ. ಅದು ಒಂದು ವಾವ್ ಮೂಮೆಂಟ್ ಅಂತಲೇ ಹೇಳಬಹುದು. ಸಿನಿಮಾದ ಹೈಲೈಟ್ಸ್ ಏನೆಂದರೆ, ಗ್ರಾಮೀಣ ದೃಶ್ಯಗಳು ತುಂಬ ಅಥೆಂಟಿಕ್ ಆಗಿದೆ. Music score, especially background score movie ಜೊತೆ ತುಂಬ ಚೆನ್ನಾಗಿ ಹೊಂದಿವೆ. ಹಾಸ್ಯ ಡೈಲಾಗ್ಸ್ಗಳು ನ್ಯಾಚುರಲ್ ಆಗಿ ಬಂದು ಓವರ್ ಆಕ್ಟಿಂಗ್ ಇರಲೇ ಇಲ್ಲ. ಒಂದು ಊರಿನಲ್ಲಿ ಇರುವ ಎಲ್ಲ ಪಾತ್ರಗಳನ್ನು ಚೆನ್ನಾಗಿ ಪ್ರದರ್ಶಿಸಿದ್ದಾರೆ. ಊರಿನಲ್ಲಿ ಒಂದು ಮರ್ಯಾದಸ್ಥ ಪುರುಷ, ಅದು ರವಿಯಣ್ಣ. ಅವರಿಗೆ ಕೆಲವು ವಿರುದ್ಧವಾದ ಪಾತ್ರಗಳು, ರವಿಯಣ್ಣನ ರೈಟ್ ಹ್ಯಾಂಡ್ ಆಗಲು ಪ್ರಯತ್ನಿಸಿರುವ ಕೆಲವು ಪಾತ್ರಗಳು, ಇವುಗಳನ್ನೆಲ್ಲ ಈ ಮೂವಿಯಲ್ಲಿ ಚೆನ್ನಾಗಿ ಪ್ರದರ್ಶಿಸಿದ್ದಾರೆ. ಊರಿನ ಓರ್ವ ಸದಸ್ಯನ ಭಾವನ ಪಾತ್ರವಂತೂ ಎಲ್ಲರನ್ನೂ ನಕ್ಕಿ ನಲಿಸುತ್ತದೆ.
ಉಳಿತಾಯ ಮಾರ ಒಂದು.
ಇದು ಉಳಿತಾಯ ಅಲ್ಲಲ್ಲ ಬಾವ.
ಬಕ?
ಇದು ಕಂಜಿ ಸುಲಭ.
ಹಾಸ್ಯ ತುಂಬ ನೈಸರ್ಗಿಕ. ಕತೆ ಸಣ್ಣದಾದರೂ ಅರ್ಥ ತುಂಬ ದೊಡ್ಡದು. ಮೊದಲನೆಯ ಭಾಗದಲ್ಲಿ ತುಂಬ ನಗ್ತೀರಾ, ಎರಡನೇ ಭಾಗದಲ್ಲಿ ಭಾವುಕರಾಗ್ತೀರಾ. ಈ ಮೂವಿಯಲ್ಲಿ ಒಂದು ಸಣ್ಣ ಘಟನೆಯು ಎಷ್ಟು ದೊಡ್ಡ ಮಟ್ಟದ ಪ್ರಭಾವವು ಊರಿನ ಜನರ ಮೇಲೆ ಬೀಳುತ್ತೆ ಎಂದು ತೋರಿಸಿದ್ದಾರೆ. ಇವೆಲ್ಲರ ಮಧ್ಯ ಹಲವು ಟ್ವಿಸ್ಟ್ ಆ್ಯಂಡ್ ಟರ್ನ್ಗಳಿದ್ದರೂ ಕೊನೆಯಲ್ಲಿ ಒಂದು ಒಳ್ಳೆಯ ಸಾಮಾಜಿಕ ಮೆಸೇಜನ್ನು ಕೊಡಲು ಸಫಲವಾಗಿದ್ದಾರೆ. ಒಟ್ಟಿನಲ್ಲಿ ಸು ಆ್ಯಂಡ್ ಸೋ ಒಂದು ಕ್ಲೀನ್ ಕಾಮಿಡಿ ಎಂಟರ್ಟೈನರ್.
ಕನ್ನಡದ ಗ್ರೌಂಡೆಡ್ ಸ್ಟೋರಿ ಟೆಲ್ಲಿಂಗ್, ನಮ್ಮ ಹೃದಯ ತಟ್ಟೋ ಕತೆ. ಹಾಸ್ಯ, ಭಾವುಕತೆ, ವಿಲೇಜ್ ಸೆಟ್ಟಿಂಗ್ ನಿಮಗೆ ಇಷ್ಟವಾದರೆ ಈ ಮೂವಿಯನ್ನು ದಯವಿಟ್ಟು ನೋಡಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.